ಮೇವಿಗಾಗಿ ಕಾಡಿನಿಂದ ನಾಡಿಗೆ ಬಂದ ಕಾಡು ಕೋಣಗಳು. chikkamagaluru ನಲ್ಲಿ ಹೆಚ್ಚಾಯಿತು ಕಾಡು ಕೋಣಗಳ ಹಾವಳಿ. ಗೋರಸುಡಿಗೆ ತೋಟದೂರಿನಲ್ಲಿ ಮಿತಿ ಮೀರಿದ ಕಾಡು ಕೋಣಗಳ ದಾಳಿ. kalasa ತಾಲೂಕಿನ ತೋಟದೂರು ಗ್ರಾಮ ಹಿಂಡು ಹಿಂಡಾಗಿ ಕಾಡು ಕೋಣಗಳಿಂದ ಕಾಫಿ ತೋಟಗಳ ನಾಶ. ತೋಟಕ್ಕೆ ಹೋಗೋದಕ್ಕೆ ಕಾರ್ಮಿಕರು ಹಿಂದೇಟು. ಕಾರ್ಮಿಕರಿಲ್ಲದೆ ಕಾಫಿ ಬೆಳೆಗಾರರು ಕಂಗಾಲು. ರಾತ್ರಿ ಬೆಳಗ್ಗೆ ಅನ್ನದೇ ತೋಟಗಳ ಬಳಿ ಕಾಣಿಸಿಕೊಳ್ತಾ ಇರೋ ಕಾಡು ಕೋಣಗಳು. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಪ್ರಯೋಜನವಿಲ್ಲ. ಕಾಫಿ, ಅಡಿಕೆ, ಬಾಳೆ ಬೆಳೆಗಳು ಸಂಪೂರ್ಣ ಹಾನಿ. ಒಂದು ಕಡೆ ಕಾಡಾನೆ ದಾಳಿಯಿಂದ ತತ್ತರಿಸಿ ಹೋಗಿರುವ chikkamagaluru ಇನ ಜನ ಇದೀಗ ಕಾಡು ಕೋಣಗಳ ಹಾವಳಿಯಿಂದ ತತ್ತರಿಸಿ ಹೋಗಿದ್ದಾರೆ. ಮೇವಿಗಾಗಿ ಕಾಡಿನಿಂದ ನಾಡಿನ ಕಡೆ ಹೆಜ್ಜೆ ಹಾಕ್ತಾ ಇದೆ ಕಾಡು ಕೋಣಗಳು. ಗೋರಸುಡಿಗೆ ತೋಟದೂರಿನಲ್ಲಿ ಕಾಡು ಕೋಣಗಳ ದಾಳಿ ಮಿತಿ ಮೀರಿದೆ. kalasa ತಾಲೂಕಿನ ತೋಟದೂರು ಗ್ರಾಮ ಹಿಂಡು ಹಿಂಡಾಗಿ ಕಾಡು ಕೋಣಗಳು ಕಾಫಿ ತೋಟಕ್ಕೆ ಎಂಟ್ರಿ ಕೊಟ್ಟು ಬೆಳೆಗಳನ್ನ ನಾಶ ಮಾಡ್ತಾ ಇದೆ. ಇದರಿಂದಾಗಿ ತೋಟಕ್ಕೆ ಹೋಗೋದಕ್ಕೂ ಕೂಡ ಕಾರ್ಮಿಕರು ಹಿಂದೇಟ್ ಹಾಕ್ತಾ ಇದ್ದಾರೆ. ಒಂದು ಕಡೆ ಕಾಡಾನೆ ದಾಳಿಯ ಭಯ, ಮತ್ತೊಂದು ಕಡೆ ಹೀಗೆ ಹಿಂಡು ಹಿಂಡಾಗಿ ಕಾಡು ಕೋಣಗಳು ಕಾಫಿ ತೋಟಕ್ಕೆ ನುಗ್ತಾ ಇರೋದ್ರಿಂದ ಕಾರ್ಮಿಕರು ಕಾಫಿ ತೋಟಕ್ಕೆ ಬರೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಕಾಫಿ ಬೆಳೆಗಾರರು ಇದರಿಂದ ಕಂಗಾಲಾಗಿ ಹೋಗಿದ್ದಾರೆ. ರಾತ್ರಿ ಬೆಳಗ್ಗೆ ಅನ್ನದೇ ಬೇಕಂಬಿಟ್ಟಿ ನುಗ್ತಾ ಇದೆ ಕಾಡು ಕೋಣಗಳು. ಯಾವಾಗ ಬೇಕಾದ್ರೂ ಬರ್ತವೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟರು ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗ್ತಾ ಇಲ್ಲ. ಕಾಫಿ, ಅಡಿಕೆ, ಬಾಳೆ ಬೆಳೆಗಳು ಸಂಪೂರ್ಣ ಹಾನಿಗೆ ಒಳಗಾಗಿವೆ ಅಂತ ಕೃಷಿಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.